ನನಗೆ ತುಂಬ ಇಷ್ಟವಾದ ದಿನ ಅಂದರೆ ಗುರುವಾರ. ಗುರುವಾರ ಅಂದರೆ ಗುರುಗಳ ವಾರ. ಗುರುಗಳ ವಾರ ಅಂದರೆ ನನಗೆ ಆಶೀರ್ವಾದ ಪಡೆಯೋ ವಾರ ಅಂತ ಅಂದ್ಕೊಂಡಿರೋಳು ನಾನು. ಹಾಗಾಗಿ ಕೆಲವೊಂದು ಚೇಂಜಸ್ ನಾನು ಮಾಡ್ಕೋಬೇಕು, ಕೆಲವೊಂದು ನಿರ್ಧಾರಗಳನ್ನ ಮಾಡ್ಕೋಬೇಕು ಅಂತ ಗುರುವಾರ ನಾನು ಸ್ಟ್ರಾಂಗಾಗಿ ಅಂದ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತೊಗೊಂಬರೋಣ ಅಂತೇಳಿ ಬೆಳಗ್ಗೆನೇ ಎದ್ದು ಕೆಲಸ ಮಾಡ್ತಾಯಿದ್ದೀನಿ. ನಾನು ಏನು ಚೇಂಜಸ್ ಮಾಡಬೇಕು, ನಾನೇನು ಕಾರ್ಯರೂಪಕ್ಕೆ ತರಬೇಕು ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಮುಂಜಾನೆ 4:30ಗೆದ್ದು ಮನೆ ಮುಂಭಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಗಿಡಗಳಿಗೆಲ್ಲ ನೀರು ಹಾಕಿ ಬೇಗ ಬೇಗ ಕೆಲಸ ಮಾಡಿ ಮುಗಿಸೋಣ, ಮತ್ತು ಬಾಬಾ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡು ಬೇಗನೆ ಎದ್ದು ಕೆಲಸ ಮಾಡ್ತಾಯಿದ್ದೀನಿ. ಅದರ ನಡುವೆ ಕೂಡ ನಂದು ಏನು ಚಾಲೆಂಜ್ ಮಾಡಿದ್ದೀನಲ್ಲ, 3 ಮಂತ್ಸು ನಾನು ಮುಂಜಾನೆ ಹೇಳ್ತೀನಿ, ಯೋಗ ಮಾಡ್ತೀನಿ, ಆದಷ್ಟು ಡಯಟ್ ಫುಡ್ಡು ತಿನ್ನಬೇಕು ಮತ್ತು ಶುಗರಿಂದ ದೂರ ಇರಬೇಕು. ಅಂದರೆ ಸಿಹಿ ನನಗೆ ಜಾಸ್ತಿ ತಿನ್ನೋದು ಅಭ್ಯಾಸ. ಅದರಲ್ಲಿ ಕೇಕ್ ಅಂತ ಅಂದರೆ ನಾನು ದಿವಸ ಕೊಡಿ ಕೇಕ್ ತಿಂತಾ ಇರ್ತೀನಿ ಬೆಳಗ್ಗೆಯಿಂದ ಸಂಜೆ ತನಕ. ಕೇಕ್ ಆಗಲಿ ಪಾಯಸ ಆಗಲಿ ಆ ಥರ ಸ್ವೀಟನ್ನ ನಾನು ತಿಂತಾನೆ ಇರ್ತೀನಿ, ಸಾಕು ಅಂತ ಅನಿಸೋದೇ ಇಲ್ಲ. ಅದರಿಂದ 3 ತಿಂಗಳು ದೂರ ಇರೋಣ ಅಂತ ಅಂದ್ಕೊಂಡು ಚಾಲೆಂಜ್ ತೊಗೊಂಡಿದ್ದೀನಿ. ಅದನ್ನು ಮಾಡಿಕೊಂಡು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಾಬನ ಮುಂದೆ ಕೆಲವೊಂದು ಏನು ಅಂದ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಕಾರ್ಯರೂಪಕ್ಕೆ ತೊಗೊಂಬರ್ತೀನಿ ಅಂತ ಬಾಬನ ಆಶೀರ್ವಾದ ತಗೊಂಡು ಬರಬೇಕು ಅಂದ್ಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ನಾನು ಬೇರೆಯವರು ಏನು ಅಂದ್ಕೊಳ್ತಾರೋ, ಬೇರೆಯವರು ಏನು ಅಂದ್ಕೊಳ್ತಾರೋ ಅಂತಲೇ ಅಂದ್ಕೊಂಡು ನಾನು ಬಂದಿದ್ದು ಆಯಿತು. ಇನ್ಮೇಲೆ ಹಾಗಿರಬಾರ್ದು ಅಂತ ನಾನು ಅಂದ್ಕೊಳ್ತೀನಿ. ಓಕೆ, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ನಂದು ಯೋಗ ಆಯಿತು, ಪೂಜೆ ಆಯಿತು, ಮತ್ತು ರೆಡಿ ಆಗಿದ್ದೀನಿ. ಇವಾಗ ಹೊರಗಡೆ ಹೋಗೋಣ, ಬಾಬಾ ಟೆಂಪಲ್ಗೆ ಹೋಗೋಣ ಅಂಥೇಳಿ ರೆಡಿ ಆಗಿದ್ದಾಯಿತು. ಇವಾಗ ಹೋಗ್ತಾ ಇದ್ದೀವಿ. ಮನೆಯಿಂದ ಬಾಬಾ ಟೆಂಪಲ್ಗೆ ಹೋಗೋದಕ್ಕೆ ಅರ್ಧ ಗಂಟೆ ಬೇಕಾಗುತ್ತೆ, ಸ್ವಲ್ಪ ದೂರನೇ ಇದೆ. ಹೋಗ್ತಾ ಇದ್ದೀವಿ ಇವಾಗ ಆಟೋದಲ್ಲಿ. ಅಲ್ಲಿ ಬಾಬಾ ದೇವಸ್ಥಾನದಲ್ಲಿ ನೋಡಿ, ಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನಿವಾಗ. ನಾಯಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾನೆ ಮಧ್ಯ. ಬಾಬನ ಮುಂದೆ ಭಜನೆ ನಡೀತಾ ಇದೆ, ಪೂಜೆ ನಡೀತಾ ಇದೆ, ಸೌಂಡು ತುಂಬಾ ಬರ್ತಾ ಇದೆ. ಆದರೂ ಅವನು ಆರಾಮಾಗಿ ಮಲ್ಕೊಂಡಿದ್ದಾನೆ ಬಾಬನ ಮುಂದೆ. ನನಗೆ ಆ ದೃಶ್ಯ ನೋಡಿ ತುಂಬಾ ಖುಷಿಯಾಯಿತು. ಇಲ್ಲಿ ಬಾಬಾ ದೇವಸ್ಥಾನಕ್ಕೆ ಬಂದರೆ ಒಂಥರ ಖುಷಿ ಆಗ್ಬಿಡುತ್ತೆ. ತಂದೆನ ನೋಡಿದ ತಕ್ಷಣ ಮಕ್ಕಳಿಗೆ ಹೇಗೆ ಖುಷಿ ಆಗುತ್ತೋ ಹಾಗೆ ನನಗೂ ಕೂಡ ಬಾಬಾನ ನೋಡಿದ ತಕ್ಷಣ ತುಂಬಾ ಖುಷಿಯಾಗುತ್ತೆ. ಮನಸ್ಸಲ್ಲಿ ಏನೇನೋ ಬೇಜಾರಿರಲಿ, ನಗು ಇರಲಿ, ಎಲ್ಲನೂ ಬಾಬಾ ಮುಂದೆ ಹೇಳ್ಕೋಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ಬಾಬಾ ಅಂದರೆ ತುಂಬ ಇಷ್ಟ. ಬೇರೆ ಎಲ್ಲಿ ಹೋದ್ರೂ ನನಗೆ ಈ ಥರ ಫೀಲ್ ಕೊಡಲ್ಲ.
ಏನೋ ಹೋಗಬೇಕು ಬರಬೇಕು ಅಂಥೇಳಿ ಮನಸ್ಥಿತಿ ಇರುತ್ತೆ. ಆದರೆ ಬಾಬಾ ದೇವಸ್ಥಾನಕ್ಕೆ ಬಂದರೆ ಮಾತ್ರ ನಾನು ಪ್ರಾಮಾಣಿಕವಾಗಿ ನಾನು ನಾನಾಗಿರ್ತೀನಿ ಅಂತ ನನಗನ್ಸುತ್ತೆ. ಓಕೆ, ಅಲ್ಲಿ ದರ್ಶನ ಎಲ್ಲ ಆಯಿತು. ಬರೋ ದಾರಿಯಲ್ಲಿ ತರಕಾರಿಗಳೆಲ್ಲ ಸಿಕ್ತು. ತರಕಾರಿ ಬೇಕಾಗಿತ್ತು, ತರಕಾರಿ ತಗೊಂಡು ಮನೆಗೆ ಹೋಗೋಣ ಅಂದ್ಕೊಂಡು ಸ್ವಲ್ಪ ತರಕಾರಿ ತಗೊಂಡು ಮನೆಗೆ ಬರ್ತಾ ಇದ್ದೀವಿ. ನಾನು ಇಷ್ಟು ದಿವಸನೂ ಬೇರೆ ಒಂದು ಭ್ರಮೆಯಲ್ಲೇ ಬದುಕ್ತಾ ಇದ್ದೆ. ನನ್ನ ಖುಷಿಗಿಂತ ಬೇರೆಯವ್ರ ಖುಷಿ ನೋಡಿ ನಾನು ಖುಷಿ ಪಡ್ತಾಯಿದ್ದೆ. ನನಗೆ ಬೇಜಾರಾದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಬೇಜಾರು ಮಾಡಬಾರ್ದು ಅನ್ನೋದು ನನ್ನ ಸ್ವಭಾವ. 100 ಥರ 100 ಜನ 100 ಥರ ಮಾತಾಡಿದರು ನಾನು ನಾನಾಗಿರಬೇಕು, ಅವ್ರ ಮಾತುಗಳಿಗೆಲ್ಲ ನಾನು ತಲೆ ಕೆಡಿಸ್ಕೋಬಾರ್ದು ಅನ್ನೋದು ನನ್ನ ಮನಸ್ಥಿತಿ. ಹಾಗೆಯೇ ಬಂದುಬಿಟ್ಟೆ. ಇನ್ನು ಮುಂದೆ ಹಾಗೆಲ್ಲ ಇರಬಾರ್ದು ಅಂತ ನಾನು ಯೋಚನೆ ಮಾಡಿದ್ದೀನಿ. ನಾಳೆ ಬಗ್ಗೆ ಯೋಚನೆ ಮಾಡಿಕೊಂಡು ಇವತ್ತು ಸಿಗುವಂತಹ ಖುಷಿನ ನಾನು ಕಳ್ಕೊಳ್ತಾ ಇದ್ದೆ. ಇಷ್ಟು ದಿವಸ ಕಳ್ಕೊಂಡೆ, ಇನ್ನು ಮುಂದೆ ಹಾಗಿರಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಬೇರೆಯವ್ರನ್ನೇ ಅರ್ಥ ಮಾಡಿಕೊಂಡು ಅವ್ರಿಗೋಸ್ಕರ ಬದುಕೋದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಮಗೇನು ಬೇಕು, ನಾವು ಹೇಗೆ, ನಮ್ಮ ಮನಸ್ಥಿತಿ ಹೇಗೆ, ನಮಗೆ ಟೈಮ್ ಕೊಡಬೇಕು, ನಮಗೇನು ಬೇಕು ಬೇಡ ಅಂತ ನಮ್ಮ ಬಗ್ಗೆ ನಾವು ಯೋಚನೆನೇ ಮಾಡೋಕ್ಕೋಗಲ್ಲ. ನಾನಿವಾಗ ಇಷ್ಟು ದಿವಸ ಅದೇ ಮಾಡಿದ್ದು, ಇನ್ಮೇಲೆ ಹಾಗೆಲ್ಲ ಇರಬಾರ್ದು, ನನಗೆ ಅಂತ ಟೈಮ್ ಕೊಡಬೇಕು, ನನ್ನ ನಾನು ಅರ್ಥ ಮಾಡ್ಕೋಬೇಕು. ಇಷ್ಟು ದಿವಸ ಬೇರೆಯವ್ರನ್ನ ಅರ್ಥ ಮಾಡಿಕೊಂಡು ಬೇರೆಯವ್ರಿಗೋಸ್ಕರ ಬದುಕಿದ್ದು ಸಾಕು ಅಂತ ನನಗೆ ನಾನು ಸ್ಟ್ರಾಂಗಾಗಿ ಅಂದ್ಕೊಂಡಿದ್ದೀನಿ. ಅದೆಲ್ಲ ಕಾರ್ಯರೂಪಕ್ಕೂ ತಗೊಂಬರ್ತೀನಿ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಮನೆಗೆ ಬಂದೆ, ತರಕಾರಿ ಎಲ್ಲ ತಗೊಂಡು ಸ್ವಲ್ಪ ಲೈಟಾಗಿ ತಲೆನೋವ್ತಾ ಇತ್ತು. ಶುಂಠಿ ಟೀ ಕುಡಿಯೋಣ ಸ್ಟ್ರಾಂಗಾಗಿ ಅಂತ ಅಂದ್ಕೊಂಡು ಟೀ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಗುಂಡ ಬರ್ತಾನೆ, ಬೆಕ್ಕು ಬೇಬಿ. ನಾನೇನೇ ಕಿಚನಲ್ಲಿ ಮಾಡ್ತಾಯಿದ್ರು ಅವನು ಕೆಳಗಡೆಯಿಂದ ಸೀರೆ ಹಿಟ್ಕೊಂಡು ಅಮ್ಮ ಅಮ್ಮ ಅಂತಾನೆ. ಚಿಕ್ಕ ಮಕ್ಳು ಹೇಗೆ ಅಡುಗೆ ಮಾಡ್ತಾಯಿದ್ರೆ ಅಮ್ಮ ಅಂತ ಬಂದು ಕರೀತಾರಲ್ವ, ಅದೇ ಥರ ಇವನು ಕೂಡ. ಸರಿ, ಅವನು ಎತ್ಕೊಂಡು ಸ್ವಲ್ಪ ಹೊತ್ತು ಅವನಿಗೂ ಮುದ್ದು ಮಾಡಿ, ಹೋಗೋ ನಾನು ಸ್ವಲ್ಪ ಟೀ ಕುಡಿದು ಆಮೇಲೆ ನಿನ್ನ ಕಡೆ ಬರ್ತೀನಿ ಅಂದ್ಕೊಂಡು ಅವನ್ನ ಕಳಿಸಿದ್ದಾಯಿತು. ಇವಾಗ ಸ್ಟ್ರಾಂಗಾಗಿ ಟೀ ಕುಡಿತಾ ಇದ್ದೀನಿ. ನನಗೆ ಹೊರಗಡೆ ಎಲ್ಲೋಗಿ ಮನೆಗೆ ಬಂದ್ರೂ ಒಂದು ಅಭ್ಯಾಸ, ಟೀ ಕುಡಿಬೇಕು. ಟೀ ಕುಡಿದ್ರೇ ಸ್ವಲ್ಪ ರಿಲ್ಯಾಕ್ಸ್ ಆಗೋದು ನನ್ನ ಮನಸ್ಸು. ಇವಾಗ ಟೀ ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ಆಂಟಿ ಬಂದರು, ಏನೋ ಕೇಳ್ತಿದ್ದಾರೆ, ಅದ್ರ ಬಗ್ಗೆ ಮಾತಾಡಿಕೊಂಡು ನಾನು ಟೀ ಕುಡಿತಾ ಇದ್ದೀನಿ. ಟೀ ಕುಡ್ದಾದ್ಮೇಲೆ ತರಕಾರಿಗಳನ್ನೆಲ್ಲ ಜೋಡಿಸಿಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತು ಸ್ವಲ್ಪ ಆಂಟಿ ಜೊತೆ ಮಾತಾಡಿಕೊಂಡು, ನಮ್ಮ ಮಕ್ಳ ಹತ್ರ ಮಾತಾಡಿಕೊಂಡು, ಬೆಕ್ಕು ಮರಿಗಳ ಜೊತೆ ಎಲ್ಲ ಆಟ ಆಡಿಕೊಂಡು ಲೇಟಾಗಿಬಿಡುತ್ತೆ. ಸ್ವಲ್ಪ ತರಕಾರಿ ಹಾಕಿ ಸಾಂಬಾರು ಮಾಡಿ ಅನ್ನ ಮಾಡೋಣ, ಮಧ್ಯಾಹ್ನ ಮಾಡಿರುವಂತಹ ಚಪಾತಿ ಇದೆ ಅಂತ ಅಂದ್ಕೊಂಡು ಕಿಚನಿಗೆ ಬಂದೆ.
ನಾನು ಇಷ್ಟು ದಿನ ಕೂಡ ಇವತ್ತು ನನ್ನ ಡೇ ಬಂದಿಲ್ಲ, ಇವತ್ತು ನನ್ನ ಡೇ ಬೇಡ, ನಾಳೆ ನನ್ನ ದಿವಸ ಬರುತ್ತೆ, ನಾಳಿದ್ದು ನನ್ನ ದಿವಸ ಬರುತ್ತೆ ಅಂತ ಅಂದ್ಕೊಂಡು ಇವತ್ತಿನ ದಿನದಲ್ಲಿ ಏನು ಸಿಗ್ತಾಯಿತ್ತಲ್ಲ ಆ ಸೌಲಭ್ಯನ ನಾನು ಯೂಸೇ ಮಾಡ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ಬೇಡ, ನಾಳೆ ಬರುತ್ತೆ. ಆದರೆ ಇವಾಗ ಅನ್ನಿಸ್ತಾ ಇದೆ, ಅರ್ಧ ಜೀವನ ಮಾಡಿದ ಮೇಲೆ ನಾಳೆ ಯಾರು ಕಂಡಿರೋರಿದ್ದಾರೆ, ಯಾರೂ ಹೇಳೋರಿಲ್ಲ, ಇಂಥ ಮನುಷ್ಯ ಇಷ್ಟು ದಿವಸನೇ ಬದುಕ್ತಾನೆ, ಈ ಪ್ರಾಣಿ ಇಷ್ಟು ದಿವಸನೇ ಇರುತ್ತೆ ಅಂಥೇಳಿ ಡಾಕ್ಟರಿಂದ ಹಿಡಿದು ಜ್ಯೋತಿಷಿಗಳಿಂದ ಹಿಡಿದು ಮಹಾ ದೊಡ್ಡ ದೊಡ್ಡ ಪಂಡಿತರುಗಳು ಕೂಡ ಯಾರ ಕೈಯಲ್ಲೂ ಹೇಳೋಕ್ಕಾಗಲ್ಲ ಈ ಮನುಷ್ಯ ಇಷ್ಟೇ ದಿವಸ ಬದುಕ್ತಾನೆ ಅಂತ. ಆ ಥರ ಯಾರ ಕೈಲೂ ಹೇಳೋಕ್ಕಾಗದೇ ಇರುವಾಗ ನಾವು ಯಾಕೆ ನಾಳೆ ಬಗ್ಗೆ ಯೋಚನೆ ಮಾಡಿಕೊಂಡು ಇವತ್ತಿನ ಸಿಗುವಂತಹ ಖುಷಿ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿರ್ಬೋದು, ಅದನ್ನೆಲ್ಲ ನಾವು ಮಿಸ್ ಮಾಡಿಕೊಂಡು ನಾಳೆ ಬಗ್ಗೆ ಯೋಚನೆ ಮಾಡಿಕೊಂಡು ಇದ್ದೀವಿ.
ಇದರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಬಟಾಣಿ ಹಾಕಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಮುದ್ದೆ ಕೇಳ್ತೀನಿ, ಬೇಕಂದರೆ ಮಾಡ್ತೀನಿ, ಇಲ್ಲಾಂದರೆ ಅನ್ನ ಸಾಂಬಾರು ಸಾಕು ಅಂತೇಳಿ ಮುಗಿಸ್ತೀನಿ.
ನಾಳೆ ಚೆನ್ನಾಗಿರ್ತೀವಿ ಅಂತ ಏನು ಗ್ಯಾರಂಟಿ?
ಒಂದೆರಡು ಚಪಾತಿ ಇದೆ, ನೋಡೋಣ ಯಾರಿಗೆ ಬೇಕು ಬೇಡ, ಮುದ್ದೆ ಯಾರಿಗೆ ಬೇಕು ಹೇಳಿ ಮುದ್ದೆ ಮಾಡ್ತೀನಿ.
ಜೀವ ಇರ್ಬೋದು, ಬಟ್ ಆರೋಗ್ಯ ಇರುತ್ತೆ ಅಂತ ಏನು ಗ್ಯಾರಂಟಿ ಅಲ್ವಾ? ಹಾಗಾಗಿ ನಾಳೆನ ಬಿಟ್ಟು ಇವತ್ತು ಏನು ಸಿಗುತ್ತೋ ಅದನ್ನೆಲ್ಲ ಚೆನ್ನಾಗಿ ನಗ್ನಗ್ತಾ ಅನುಭವಿಸ್ಬೇಕು, ಖುಷಿಯಾಗಿರಬೇಕು.
ಬೈತಾ ಇದೆ.
ಕಷ್ಟ ಬಂದರೆ ಕಷ್ಟ ಥರ ತಗೊಳ್ಳೋಣ, ಖುಷಿ ಬಂದರೆ ಖುಷಿ ಥರ ತಗೊಳ್ಳೋಣ ಅಂತ ಅಂದ್ಕೊಂಡು ಇನ್ನು ಮುಂದೆ ಹಾಗೇ ಜಾಯಾಗಿ ಎಂಜಾಯ್ ಮಾಡೋಣ ಅಂತ ಇದ್ದೀನಿ. ಅಂದರೆ ಖುಷಿ ಖುಷಿಯಾಗಿ ನಗ್ನಗ್ತಾ, ಯಾವುದಕ್ಕೂ ಹೆದರದಿರ, ತಲೆ ಕೆಡಿಸ್ಕೊಳ್ದಿರ, ಬೇರೆಯವ್ರಿಗೂ ತಲೆ ಕೆಡಿಸ್ದಿರ ಖುಷಿ ಖುಷಿಯಾಗಿ ಇರೋಣ. ಏನಾಗಬೇಕೋ ಅದು ಹಾಗೆ ಆಗುತ್ತೆ, ಸುಮ್ಮನೆ ಟೆನ್ಷನ್ ಯಾಕೆ ಅಂತ ನಾನು ಅಂದ್ಕೊಂಡು ಇನ್ಮೇಲೆ ಹಾಗೆ ಇರ್ತೀನಿ. ಓಕೆ, ನಾನಿವಾಗ ಬಟಾಣಿ ಒಂದೆರಡು ಮೂರು ಥರ ತರಕಾರಿ ಹಾಕಿ ಗಟ್ಟಿಯಾಗಿ ಸಾಂಬಾರು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ಆದರೆ ಇವಾಗ ಮುದ್ದೆ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಚಪಾತಿ ಇದೆ, ಎಲ್ಲರೂ ಒಂದೊಂದು ಚಪಾತಿ ತಿಂದು ರೈಸ್ ತಿಂತಾರೆ. ಇನ್ನು ಮುಂದೆ ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಏನೇನೆಲ್ಲ ಮಾಡಬೇಕಾಗುತ್ತೋ ಅದನ್ನೆಲ್ಲ ಮಾಡ್ತೀನಿ.
ಸುಮಾರು 2 ವರ್ಷದಿಂದ ಆಚೆ ಹೋದಾಗಲೆಲ್ಲ ನಾನು ಈ ಬುಕ್ಸ್ನ ತಗೊಂಡು ಬರ್ತಾಯಿದ್ದೆ, ಓದೋಣ ಅಂತೇಳಿ. ಹೊರ್ಗಡೆ ಹೋದರೆ ಬುಕ್ ಸಿಕ್ಕಿದ್ರೆ ಸಾಕು, ಯಾವುದಾದ್ರೂ ಒಂದು ತೊಗೊಂಡು ಬರೋದು ನನ್ನ ಅಭ್ಯಾಸ, ತೊಗೊಂಬರ್ತಾಯಿದ್ದೆ. ಆದರೆ 2 ವರ್ಷದಿಂದ ಓದೋದಕ್ಕೆ ಸ್ಟಾರ್ಟೇ ಮಾಡಿರಲಿಲ್ಲ. ಇವತ್ತಿಂದ ಓದೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಮಲ್ಗೋಕೆ ಮುಂಚೆ ಸ್ವಲ್ಪ ಹೊತ್ತಾದರೂ ಓದೋಣ ಅಂತೇಳಿ ನಿರ್ಧಾರ ಮಾಡಿದ್ದೀನಿ. ನನ್ನ ಹತ್ರ ಇಷ್ಟು ಬುಕ್ ಇದೆ, ಎಲ್ಲ ಚಿಕ್ಕ ಚಿಕ್ಕದೆ. ಮತ್ತು ದೇವ್ರ ಮನೇಲಿ ಕೂಡ ಒಂದು 2-3 ಬುಕ್ ಇದೆ. ನೋಡೋಣ, ಫಸ್ಟು ಇಷ್ಟು ಬುಕ್ಕನ್ನ ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತೀನಿ ಬಾಬನ ಆಶೀರ್ವಾದದಿಂದ. ಯಾವ್ದ್ಯಾವ್ದು ಬುಕ್ ಇದೆ ಅಂದರೆ, ನಾನು ಯಾರು ಅಂತ ಒಂದು ಬುಕ್ ಇದೆ. ಆಮೇಲೆ ರಾಮನ್ ಸ್ತೋತ್ರ ಒಂದಿದೆ, ಗೀತಾಸಾರ ರಾಮಾಯಣದ ಬಗ್ಗೆ ಸ್ವಲ್ಪ ಇರುತ್ತೆ, ಅದೊಂದಿದೆ. ಮತ್ತು ಸ್ವಾಮಿ ವಿವೇಕಾನಂದ ಬುಕ್ ಇದೆ. ನಾನು ಇದು ತೊಗೊಂಡು ಬಂದು 2 ವರ್ಷ ಆಯಿತು, 2 ವರ್ಷದಿಂದ ಓಪನ್ನೇ ಮಾಡಿಲ್ಲ. ಇನ್ಮೇಲೆ ಓಪನ್ ಮಾಡಿ ತಿಳ್ಕೊಳ್ತೀನಿ ಸ್ವಲ್ಪನಾದರೂ ಅವ್ರ ಬಗ್ಗೆ. ಮತ್ತು ಇದು ಬಾಳಿಗೆ ಬೆಳಕು, ಇದನ್ನು ತೊಗೊಂಡು ಬಂದು ಕೂಡ 2 ವರ್ಷ ಆಯಿತು, ಓದೇ ಇಲ್ಲ. ಇದನ್ನು ಓದ್ತೀನಿ. ಮತ್ತು ಇದು ದೇಹ ಮತ್ತು ಮನಸ್ಸು, ಇದನ್ನು ಓದ್ತೀನಿ. ಇದು ಜೀವನದ ಗುರಿ ಏನು, ಇದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳೇ ಯಶಸ್ಸು ಕನಸಲ್ಲ. ಮತ್ತು ಇದು ಸುಖ ಮತ್ತು ದುಃಖ. ಇಷ್ಟರಲ್ಲಿ ನಾನು ಇವತ್ತು ಓದೋದು, ಇವತ್ತಿಂದ ಓದೋದಕ್ಕೆ ಸ್ಟಾರ್ಟ್ ಮಾಡೋದು
ನಾನು ಯಾರು ಅಂತ ಒಂದು ಬುಕ್ ಇದೆ, ಆ ಬುಕ್ಕಿಂದನೇ ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆಯಿತು, ಇವಾಗ ಅಡುಗೆ ಆಯಿತು, ಊಟ ಮಾಡೋ ಟೈಮ್ ಬಂತು. ನಾನು ಎರಡೇ ಚಪಾತಿ ತಿಂದು ಊಟ ಮುಗಿಸಿದ್ದೀನಿ. ನಾನು ಮಾತಾಡೋದ್ರಲ್ಲಿ ಸ್ವಲ್ಪ ವೀಕ್ ಇದ್ದೀನಿ, ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್ ಎಲ್ರಿಗೂ. ಆದಷ್ಟು ನಗಿಸ್ತಾ ಇರಿ, ನಗ್ತಾ ಇರಿ. ಮತ್ತೆ ಸಿಗ್ತೀನಿ ಹೊಸ ವೀಡಿಯೋ ಜೊತೆ.